ಹಾಯ್ ಫ್ಯಾಮ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಗಾಯ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಬಡವ್ರ ಮಕ್ಕಳನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ಸೊ ಇದು ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಅಂದರೆ ರಾಯರು ಪೂಜೆ ಮಾಡೋ ದಿನ. ಸೊ ಹಂಗಾಗಿ ಇವತ್ತು ಮಾರ್ನಿಂಗ್ ಒಂದು ಸೆವೆನ್ ತರ್ಟಿಗೆಲ್ಲ ಎದ್ದಿದ್ದೆ. ಪಾರ್ಟ್ ಒನ್ ವೀಡಿಯೋ ನನ್ನ ಮಗಂದು ಹಾಕಿದ್ದೀನಿ. ಸೊ ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಹೋಗಿ ಆ ವ್ಲಾಗ್ ಕೂಡ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡ್ತಾ ಇರೋರು ಪ್ರತಿಯೊಬ್ಬರು ಕೂಡ ಹಾಗೆ ಒಂದೊಂದು ಲೈಕ್ ಮಾಡಿಬಿಡಿ, ತುಂಬಾ ಖುಷಿ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ. ನಿಮ್ಮನೆ ಮಗಳು ಅಂದ್ಕೊಂಡು ನನ್ನನ್ನು ಬೆಳೆಸ್ತಾ ಇದ್ದಾರೆ ಅಂತ ನನಗೂ ಖುಷಿ ಆಗುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ. ಯಾವುದೇ ಕಾರಣಕ್ಕೂ ಅರ್ಧಕ್ಕೆ ಎಂಡ್ ಮಾಡೋಕ್ಕೆ ಹೋಗಬೇಡಿ. ಸೊ ನಾನು ಡೈಲಿ ವ್ಲಾಗ್ನೇ ಮಾಡ್ತೀನಿ ಇನ್ಮೇಲೆ. ಯಾಕಂತ ಅಂದರೆ ನಾನು ಕುಕ್ಕಿಂಗ್ದು ಚಾನಲ್ ಥರ ಕುಕ್ಕಿಂಗ್ ವೀಡಿಯೋಸ್ ಮಾಡಿದಾಗಿಂದ ಜನ ಅಷ್ಟಕ್ಕಷ್ಟೇ ನೋಡ್ತಾ ಇಲ್ಲ. ಯಾಕೆ ಕುಕ್ಕಿಂಗ್ ಮಾಡೋದು ಇಷ್ಟ ಆಗ್ತಾ ಇದೆಯಲ್ವ ನನಗೆ ಗೊತ್ತಿಲ್ಲ. ಅದಕ್ಕೆ ಬೇಡ ಬಿಡು ಅಂದ್ಬಿಟ್ಟು ನಾನು ಇವಾಗ ಡೈಲಿ ವ್ಲಾಗ್ನೇ ಡೈಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡ್ತಾ ಇರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಕಾಮೆಂಟ್ ಮಾಡ್ತಾಯಿರಿ. ಹಾಗೆ ಕಾಮೆಂಟ್ ಮಾಡೋದ್ರಿಂದ ನನಗೂ ಕೂಡ ತುಂಬ ಖುಷಿ ಆಗುತ್ತೆ. ನಮ್ಮೋರು ಅಂತ ಯಾರೋ ಒಬ್ಬರು ಕಮೆಂಟ್ ಹಾಕಿದಾರಲ್ವ, ಇರು ನಾನು ತೆಗೆದು ಓದೋಣ ಏನು ಕಮೆಂಟ್ ಹಾಕಿದ್ದಾರೆ ಅಂತ ನನಗೂ ಒಂಥರ ಖುಷಿ ಆಗುತ್ತೆ. ಸೊ ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನೋಡಿದ ತಕ್ಷಣವೇ ಒಂದು ಲೈಕ್ ಮಾಡಿಬಿಡಿ, ತುಂಬಾ ಖುಷಿ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಗುರುವಾರ ಅಂತ ಅಂದ್ಬಿಟ್ಟು ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ನೀವೇ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ಕಿಚನ್ ಕೂಡ ಸ್ವಲ್ಪ ಕ್ಲೀನಾಗೇ ಇತ್ತು. ನಾನು ಡೈಲಿ ಕ್ಲೀನ್ ಮಾಡ್ತೀನಿ ಅಲ್ವಾ, ಹಂಗಾಗಿ ಕ್ಲೀನಾಗಿತ್ತು. ಸೊ ಹಂಗಾಗಿ ಕಿಚನ್ ಕೂಡ ಕ್ಲೀನ್ ಮಾಡಿಕೊಂಡು ನೈಟೇ ದೋಸೆಗೆ ಅಂತ ಹಿಟ್ಟು ರುಬ್ಬಿಟ್ಟಿದ್ದೆ, ಅದನ್ನು ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಅದು ಸಪ್ನಾನ ಏನೋ ಹೇಳ್ತಾರೆ, ಅದ್ರ ಹೆಸ್ರು ನಂಗೆ ಗೊತ್ತಿಲ್ಲ. ಆ ಹಿಟ್ಟು ಏನಿದೆ ಅದನ್ನು ನಾನು ನೋಡಿ ಈ ಥರ ತಿರುವಿ ಇಟ್ಕೊತಾ ಇದ್ದೀನಿ, ಬೆಳಗ್ಗೆ ಟಿಫನ್ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆ ಮನೇಲಿ ಬೇಳೆ ಸಾಂಬಾರಿತ್ತು, ಬೇಳೆ ಸಾಂಬಾರು ಇತ್ತಿಯಲ್ಲ, ಸೊ ಹಂಗಾಗಿ ಅದಕ್ಕೆ ದೋಸೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಅದೇನು ರುಬ್ಬಿಟ್ಟಿದ್ವಿ ಹಿಟ್ಟನ್ನ ಅದನ್ನು ಮಿಕ್ಸ್ ಮಾಡಿ ನೈಟ್ ಏನು ಪಾತ್ರೆ ವಾಶ್ ಮಾಡಿಟ್ಟಿದ್ದೆ ನಾನು, ಅದನ್ನೆಲ್ಲನೂ ಕೂಡ ಶಿಫ್ಟ್ ಮಾಡ್ತಾ ಇದ್ದೀನಿ ತಟ್ಟೆ ಸ್ಟ್ಯಾಂಡಿಗೆ, ನೋಡ್ತಾ ಇರ್ಬೋದು. ಸೊ ಗಾಯ್ಸ್, ವೀಡಿಯೋಸ್ ನೋಡ್ತೀರಲ್ವಾ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನನಗೂ ತುಂಬಾ ಖುಷಿ ಆಗುತ್ತೆ. ಸಪೋರ್ಟಿಂಗ್ ಮಾಡಿ, ನಿಮ್ಮನೆ ಮಗಳು ಥರ ಅಂದ್ಕೊಂಡು ಯಾರ್ಯಾರನ್ನೂ ಬೆಳೆಸ್ತೀರಾ ಅಲ್ವಾ, ನಮ್ಮನ್ನೂ ಒಂದು ಸ್ವಲ್ಪ ಬೆಳೆಸಿ, ಬಡವ್ರನ್ನ ಬೆಳೆಸಿ, ಬೆಳೆದಿರೋರ್ನ ಯಾಕೆ ಬೆಳೆಸ್ತೀರಾ ಅಂತ ನಾನು ಅಂತಿದ್ದೀನಿ. ಏನು ಈ ಹುಡುಗಿ ಈ ಥರ ಹೇಳ್ತೈತೆ ಅಂತ ಅನ್ಕೋಬೇಡಿ. ನಮ್ಮನ್ನೂ ಸ್ವಲ್ಪ ಬೆಳೆಸಿ, ನಾವು ಕೂಡ ಮುಂದೆ ಬರ್ತೀವಿ ನಿಮ್ಮ ಹೆಸ್ರು ಹೇಳ್ಕೊಂಡು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದಾದಮೇಲೆ ಮನೆಯೆಲ್ಲ ಕ್ಲೀನಿಂಗ್ ಇತ್ತಲ್ವ, ಹಂಗಾಗಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಏನಕ್ಕಪ್ಪ ಅಂತ ಅಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ಆಗಲೇ ಹೇಳ್ದಂಗೆ ಗುರುವಾರ ಪೂಜೆ ಅಂತ ಅಂದರೆ ಆಲ್ಮೋಸ್ಟು ಹಿಂದಿನ ವೀಡಿಯೋದಲ್ಲಿದೆ ನಾನು ಗುರುವಾರ ಹೇಗೆ ಪೂಜೆ ಮಾಡ್ತೀನಿ ಮನೇಲಿ ಅಂತ, ಅದ್ರದ್ದು ಕೂಡ ವ್ಲಾಗ್ ಮಾಡಿ ಹಾಕಿದ್ದೀನಿ. ನೀವು ಬೇಕಿದ್ದರೆ ಹೋಗ್ಬಿಟ್ಟು ನೋಡ್ಕೊ ಬರ್ಬೋದು ಹಿಂದಿನ ವೀಡಿಯೋದಲ್ಲಿ ಗುರುವಾರ ಹೊತ್ತು ನಾನು ಹೇಗೆ ಪೂಜೆ ಮಾಡ್ತೀನಿ ಮನೇಲಿ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಕೂಡ ಮಾರ್ನಿಂಗ್ ಬೇಗನೆ ಎದ್ಬಿಟ್ಟು ಕೆಲಸಗಳು ಸ್ಟಾರ್ಟ್ ಮಾಡಿದ್ನ. ಹಂಗಾಗಿ ಕಿಚನ್ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹೇಳಿದ್ನಲ್ಲ ನಾನು ಬೇಳೆ ಸಾಂಬಾರಿತ್ತು, ಅದಕ್ಕೇ ದೋಸೆ ಮಾಡ್ಕೋತೀನಿ ಅಂತ. ಸೊ ಬೇಳೆ ಸಾಂಬಾರು ಇತ್ತಲ್ಲ, ಅದನ್ನು ಬಿಸಿಗಿಡ್ತಾ ಇದ್ದೆ. ಅದಾದಮೇಲೆ ಬಿಸಿಗಿಟ್ಬಿಟ್ಟು ನನ್ನ ಪಾಡಿಗೆ ನಾನು ನಂದು ಏನು ಕೆಲಸ ಇದೆಯೋ ನಾನು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೆ. ನೋಡ್ತಿರ್ಬೋದು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಯಾಕಂದರೆ ಇವತ್ತು ಮಾರ್ನಿಂಗ್ನೇ ಮಾರ್ನಿಂಗ್ ಪೂಜೆ ಮಾಡಿಲ್ಲ ನಾನು, ಈವ್ನಿಂಗೇ ಮಾಡಿದೆ. ಎಂತಕ್ಕಪ್ಪ ಅಂದರೆ ಸ್ವಲ್ಪ ಕೆಲಸ ಇತ್ತು ಮನೇಲಿ, ಹಂಗಾಗಿ ಕ್ಲೀನಿಂಗ್ ಕೆಲಸ ಇರೋದ್ರಿಂದ ನಾನು ಯಾವುದೇ ಥರ ಸಂಜೆ ಪೂಜೆ ಮಾಡೋದ್ರಿಂದ ಹಂಗಾಗಿ ನಾನು ಇವಾಗಲೇ ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊತಾ ಇದ್ದೀನಿ. ಏನಕ್ಕಂದರೆ ಅವಾಗ ಪೂಜೆ ಮಾಡೋ ಟೈಮಲ್ಲಿ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ, ಟೈಮ್ ಸಿಕ್ಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವಾಗಲೇ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಿಟ್ರೆ ಸಾಯಂಕಾಲ ಸ್ನಾನ ಮಾಡಿಕೊಂಡು ಮತ್ತು ದೇವ್ರಿಗೆ ದೀಪ ಹಚ್ಚೋಕ್ಕೂ ಸರಿ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನೋಡ್ತಾ ಇರ್ಬೋದು ಮನೆಯೆಲ್ಲ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಚೋಟು ಕೂಡ ಅಲ್ಲಲ್ಲೇ ತೀಟೆ ಕೂಡ ಮಾಡ್ತಿದ್ದಾನೆ, ನೀವು ನೋಡ್ತಿರ್ಬೋದು ವ್ಲಾಗಲ್ಲಿ. ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಮತ್ತು ಟಿಫನ್ ಕೂಡ ರೆಡಿ ಮಾಡಬೇಕಿತ್ತು. ಹಂಗಾಗಿ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ತವಾ ಕೂಡ ಬಿಸಿಗಿಟ್ಟಿದ್ದೆ. ಟಿಫನ್ ಮಾಡೋಕ್ಕೆ ಆಲ್ರೆಡಿ ಟೈಮ್ ತುಂಬ ಆಗೋಗ್ಬಿಟ್ಟಿತ್ತು. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ನೈನ್ ತರ್ಟಿ ಏನೋ ಆಗಿತ್ತು. ಮನೆಯೆಲ್ಲ ಕ್ಲೀನ್ ಮಾಡಾಗಿತ್ತಲ್ಲ, ಹಂಗಾಗಿ ನೋಡಿ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಸಿಗೆ ಏನಕ್ಕೆ ಕೆಳಗಡೆ ಹಾಕಿದ್ದೀನಿ ಅಂದರೆ ಚೋಟುಗೋಸ್ಕರ, ಚೋಟು ಬಿದ್ದರೂ ಏಟಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ದೋಸೆ ಕೂಡ ಬೆಳಗ್ಗೆ ಮಾರ್ನಿಂಗು ಟಿಫನ್ಗೆ ಅಂತ ಹೇಳಿಬಿಟ್ಟು ದೋಸೆ ಹಾಕ್ಕೊತಾ ಇದ್ದೆ. ನೋಡ್ತಿರ್ಬೋದು ಟಿಫನ್ ದೋಸೆ ಮತ್ತು ಬೇಳೆ ಸಾಂಬಾರು ಟಿಫನ್ ಕೂಡ ಆಯಿತು. ಅದಾದಮೇಲೆ ಮತ್ತೆ ಸ್ವಲ್ಪ ಮನೆಗಳಲ್ಲಿ ಕೆಲಸ ಇತ್ತು, ಅದನ್ನು ಕೂಡ ಮುಗಿಸ್ತಾ ಇದ್ದೆ. ಅದನ್ನು ವ್ಲಾಗ್ ಮಾಡಿಲ್ಲ ನಾನು. ನೋಡ್ತಿದ್ದೀರಲ್ಲ ಏನು ಮಾಡ್ತಾಯಿದ್ದೀನಿ ನಾನು ಮನೇಲಿ ಅಂತ ಹೇಳ್ಬಿಟ್ಟು. ಸೊ ಯಾರು ಎಲ್ಲ ವೀಡಿಯೋನ ಕೊನೆವರೆಗೂ ನೋಡಿ ಹಾಗೆ ಲೈಕ್ ಮಾಡ್ತಾಯಿರಿ. ನೋಡಿ ಟಿಫನ್ ಬಂದ್ಬಿಟ್ಟು ದೋಸೆ ಮತ್ತು ಬೇಳೆ ಸಾಂಬಾರು ಮತ್ತು ಇನ್ನೊಂದು ಸ್ವಲ್ಪ ಸಪ್ ಅದು ಹಿಟ್ಟು ಮಿಕ್ಕಿತ್ತು, ಅದು ನಾಳೆ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ತಪ್ಪಲೆಲ್ಲಿ ಹಾಕ್ಬಿಟ್ಟು ಫ್ರಿಜ್ ಒಳಗಡೆ ಇಡ್ತಾಯಿದ್ದೀನಿ. ಅದಾದಮೇಲೆ ಆಲ್ಮೋಸ್ಟು ಟುವೆಲ್ ತರ್ಟಿ ಆಗಿತ್ತು. ತಲೆ ನೋವ್ತಾಯಿತ್ತು ಅಂತ ಹೇಳ್ಬಿಟ್ಟು ಒಂದು ಲೋಟ ಕಾಫಿ ಕಾಯಿಸ್ಕೊಂಡು ಕುಡಿದೆ. ಆಮೇಲೆ ಟೈಮ್ ನೋಡಿದ್ರೆ ಬರೋಬ್ಬರಿ ಹನ್ನೆರಡುವರೆ ಆಗಿತ್ತು. ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಏನೂ ಮಾಡಿರಲಿಲ್ಲ. ಹಂಗಾಗಿ ಬೇಳೆ ಸಾಂಬಾರು ಇತ್ತಲ್ಲ ಅಂತ ಹೇಳಿಬಿಟ್ಟು ಅದಕ್ಕೆ ರೈಸ್ ಇಟ್ಬಿಟ್ಟು ನಾನು ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಪಾತ್ರೆಗಳಿತ್ತು ಸಿಂಕಲ್ಲಿ ನೋಡಿರ್ಬೋದು, ಪಾತ್ರೆ ಏನಿದೆ ಅದನ್ನೆಲ್ಲ ವಾಶ್ ಮಾಡ್ತಾಯಿದ್ದೆ ನಾನು. ಬೇಗ ಬೇಗ ಎಲ್ಲ ವಾಶ್ ಮಾಡಿ ಇಟ್ಕೊತಾ ಇದ್ದೆ. ಏನಕ್ಕಂದರೆ ಚೋಟು ಕೂಡ ಮಲಗಿದ್ದ, ಆವಾಗ ಎದ್ದಿರಲಿಲ್ಲ ಅವನು, ಇನ್ನೂ ಮಲ್ಕೊಂಡೇ ಇದ್ದ. ಹಂಗಾಗಿ ಅವನು ಎದ್ರೆ ಏನು ಕೆಲಸನೂ ಮಾಡೋಕ್ಕೆ ಬಿಡಲ್ಲ ಅಂತ ಅಂದ್ಬಿಟ್ಟು ಅವ್ನು ಎದ್ದೊಳಕ್ಕೂ ಮುಂಚೆನೇ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲನೂ ಜೋಡಿಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಏನಕ್ಕಂದರೆ ಆ ನೆಕ್ಸ್ಟು ಸ್ನಾನ ಮಾಡಬೇಕು, ದೇವರು ದೇವ್ರಿಗೆ ಪೂಜೆ ಮಾಡೋದಿತ್ತು. ಹಂಗಾಗಿ ನಾನು ಎಲ್ಲನೂ ಕೆಲಸನೂ ಬೇಗ ಬೇಗ ಮಾಡ್ಕೊತಾ ಇದ್ದೆ. ಮತ್ತು ಈವ್ನಿಂಗ್ ಕೂಡ ಒನ್ ಟೈಮ್ ನೆಲ ಒರೆಸಿ, ಕಸ ಗುಡಿಸಿ, ನೆಲ ಒರೆಸಿ, ಮತ್ತು ಇನ್ನೇನು ಪಾತ್ರೆಗಳಿತ್ತು ಮಧ್ಯಾಹ್ನ ಊಟ ಮಾಡಿರೋದು ಅದನ್ನು ಕೂಡ ವಾಶ್ ಮಾಡಿಕೊಂಡೆ. ವಾಶ್ ಮಾಡಿಬಿಟ್ಟೆ ನಾನು ಆಮೇಲೆ ಸ್ನಾನಕ್ಕೆ ಹೋಗಿರೋದು. ಸೊ ನೀವು ಲಾಸ್ಟು ವಿ ಎಂಟು ಗಂಟೆನೂ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಾನು ಏನೇನೆಲ್ಲ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. ಸೊ ನೋಡ್ತಾ ಇದ್ದೀರಲ್ಲ, ಪಾತ್ರೆ ಕೂಡ ವಾಶ್ ಮಾಡಾಗಿತ್ತು. ನಾನು ಆ ಕಡೆ ಏನಕ್ಕೆ ನೋಡ್ತಾ ಇದ್ದೆ ಅಂತ ಅಂದರೆ, ಕುಕ್ಕರ್ ಇಟ್ಟಿದ್ದೆ, ಚೋಟು ಮಲಗಿದ್ನಲ್ವಾ, ಕುಕ್ಕರ್ ವಿಜಿಲ್ ಹೊಡೆದು ಎಲ್ಲ ಅವ್ನು ಎದ್ಬಿಡ್ತಾನೋ ಅಂತ ಆ ಕಡೆನೇ ನೋಡ್ತಾ ಇದ್ದೆ. ಸಿಲಿಂಡ್ರು ಕುಕ್ಕರ್ ಹಚ್ಚಿ ಇಟ್ಟಿದ್ನಲ್ಲ ಗ್ಯಾಸ್ ಕಡೆನೇ ನೋಡ್ತಾ ಇದ್ದೆ. ಹಂಗೋ ಹಿಂಗೋ ವಿಜಿಲ್ ಹೊಡಿತು, ಅದನ್ನು ಆಫ್ ಮಾಡಿಬಿಟ್ಟು ಇನ್ನು ಮಿಕ್ಕಿದ್ದೇನು ಪಾತ್ರೆ ಇತ್ತು ಅದು ಕೂಡ ವಾಶ್ ಮಾಡಿದೆ. ಸೊ ಇವತ್ತು ಮನ್ ನನ್ನ ಐಬ್ರೋಸ್ ತುಂಬ ದಿನ ಆಗಿತ್ತು, ಐಬ್ರೋಸ್ ಮಾಡಿಸ್ಕೊಂಡಿರಲಿಲ್ಲ, ಹೋಗೋಕ್ಕೂ ಟೈಮ್ ಇಲ್ಲ ನನಗೆ. ಹಂಗಾಗಿ ನಾನು ಏನು ಮಾಡಿದೆ, ತುಂಬ ಐಬ್ರೋ ಬೆಳೆದಿದೆಯಲ್ಲ ಎಕ್ಸ್ಟ್ರಾಸ್ ಅಷ್ಟೇ ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನೇ ಮನೆಯಲ್ಲಿ ಎಕ್ಸ್ಟ್ರಾಸ್ ತಕ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಲೋಷನ್ನು, ಬೇಬಿ ಲೋಷನ್ ಎತ್ಕೊಂಡಿದ್ದೀನಿ. ಅದನ್ನು ಐಬ್ರೋಗೆ ಇದು ಮಾ ಏನು ಹೇಳ್ತಾರೆ ಹಚ್ಕೊಂಡು, ಅದಾದಮೇಲೆ ಒಂದು ಬ್ರಷ್ ಅಂತ ಹೇಳ್ತಾರಲ್ಲ, ಆ ಬ್ರಷಲ್ಲಿ ಈ ಥರ ಎಕ್ಸ್ಟ್ರಾಸ್ ಏನಿತ್ತು ಅದನ್ನು ನಾನು ಒಂದು ಸಿಝರಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಅಷ್ಟು ಕ್ಲಿಯರಾಗೆಲ್ಲ ಏನು ಐಬ್ರೋಸ್ ಮಾಡ್ಕೊಳ್ಳಲ್ಲ. ಏಂತಕ್ಕಂತಂದರೆ ನಮಗೆ ನಾವು ಮಾಡಿಕೊಂಡ್ರೆ ಅದು ಯಾವುದೇ ಥರ ಕಂಫರ್ಟೇಬಲ್ ಅನಿಸಲ್ಲ. ಆದರೂ ಕೂಡ ನನಗೆ ತುಂಬ ಬೆಳೆದಿದೆ ಅಂತ ಅಂದ್ಬಿಟ್ಟು ನನಗೆ ನಾನೇ ಸ್ವಲ್ಪ ಐಬ್ರೋಸ್ ಮಾಡ್ಕೊತಾ ಇದ್ದೆ. ನೋಡ್ತಿರ್ಬೋದು ಯಾವ ಥರ ನಾನು ಮಾಡ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ಇನ್ನೊಬ್ರು ಹೆಲ್ಪ್ ಬೇಕಾಗುತ್ತೆ, ಬಟ್ ನನಗೆ ಗೊತ್ತಿರೋಷ್ಟು ನಾನು ಮಾಡ್ಕೊತೀನಿ. ಎಂತಕ್ಕಂದರೆ ಎಕ್ಸ್ಟ್ರಾಸ್ ಅಷ್ಟೇ ತೆಕ್ಕೊಳಕ್ಕೆ ಹೋಗ್ತೀನಿ, ಯಾವುದೇ ಥರ ಶೇಪ್ ಅದೆಲ್ಲ ಇದು ಮಾಡೋಕ್ಕೆ ಹೋಗಲ್ಲ. ಎಂತಕ್ಕಂದರೆ ಒಂದು ಶೇಪ್ ತೆಗಿಯೋಕೆ ಹೋಗಿ ಇನ್ನೊಂದು ಕಡೆ ಕೊಟ್ಕೊಂಡು ಹೋದ್ರೆ ನಮ್ಮ ಫೇಸ್ ಹಾಳಾಗೋದು. ಸೊ ಫೈನಲಾಗಿ ನೋಡಿ, ನಾನು ಈ ಥರ ಜಸ್ಟ್ ಎಕ್ಸ್ಟ್ರಾಸ್ ಅಷ್ಟೇ ಎಲ್ಲ ತಕ್ಕೊಂಡು ಈ ಥರ ಕಾಣ್ತಾ ಇದೆ. ಇವಾಗ ನಾನು ನಿಮಗೆ ಅದನ್ನು ಪೆನ್ಸಿಲ್ ಕೂಡ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣ್ತಾ ಇದೆ ಅಂತ. ನೋಡ್ತಾ ಇದ್ದೀರಲ್ವಾ, ಆವಾಗಲೇ ಹೆಂಗಿತ್ತು ಐಬ್ರೋ, ಇವಾಗ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಜಸ್ಟ್ ಹಿಂಗೆ ಸಿಂಪಲಾಗಿ ನಾನು ಐಬ್ರೋ ಮಾಡಿಕೊಂಡೆ ಮನೇಲೇ. ಎಂತಕ್ಕಂದರೆ ತುಂಬ ಬೆಳೆದಿತ್ತು, ಅಸಹ್ಯವಾಗಿ ಕಾಣುತ್ತೆ ಅಂತ. ಹಾಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಹೇಳಿದ್ನಲ್ಲ, ಬೇಳೆ ಸಾಂಬಾರು ಮತ್ತು ಅನ್ನ ಮತ್ತು ಮಿಕ್ಸರು. ಮತ್ತು ಸ್ನಾನ ಮಾಡ್ಕೊಂಡು ಬಂದೆ, ಪೂಜೆ ಮಾಡೋಣ ಅಂದ್ಬಿಟ್ಟು. ಟೈಮ್ ಬಂದು ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು, ಪೂಜೆಗೆ ಮಾಡೋಕ್ಕೂ ಲೇಟಾಗಿತ್ತು. ನೋಡಿ ಐಬ್ರೋಸ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಸರಿ ಅಂದ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಆಗಿತ್ತು, ನೋಡ್ತಾ ಇರ್ಬೋದು ಎಲ್ಲ ಕ್ಲೀನಿಂಗ್ ಆಗಿತ್ತು. ಹಾಗೆ ದೇವ್ರ ಸಾಮಾನು ಏನಿದೆ ಅದಷ್ಟು ವಾಶ್ ಮಾಡ್ತಾ ಇದ್ದೀನಿ ಕುತ್ಕೊಂಡು. ಐದು ಗಂಟೆ ಆದ್ರೂ ಉರಿತಾ ಇತ್ತು ಬಿಸಿಲು, ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲನೂ ವಾಶ್ ಮಾಡಿಕೊಂಡು ತೊಗೊಂಡು ಬಂದೆ ಮನೆಗೆ. ತೊಗೊಬಂದು ಇವಾಗ ನೋಡಿ ಈ ಥರ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀನಿ. ಜೋಡಿಸ್ಬಿಟ್ಟು ಎಲ್ಲ ದೇವ್ರಿಗೂ ಹೂವು ಎಲ್ಲ ಮುಡ್ಸಾಯಿತು. ಸೊ ನನ್ನ ರಾಗಪ್ಪನ ವೀಡಿಯೋಸ್ಗಳು ನಿಮ್ಗೆ ಬೇಕಂದರೆ ಹಿಂದಿನ ವೀಡಿಯೋದಲ್ಲಿ ಹೋಗಿ ನೋಡ್ಬೋದು. ಫೈನಲಾಗಿ ಎಲ್ಲ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಎಣ್ಣೆ ಎಲ್ಲ ಹಾಕ್ಬಿಟ್ಟು ದೀಪಗೆ ದೀಪ ಹಚ್ಬಿಡೋಣ. ಟೈಮ್ ಆಲ್ರೆಡಿ ಐದು ನಲ್ವತ್ತೇನೋ ಆಗೋಗ್ಬಿಟ್ಟಿತ್ತು, ತುಂಬ ಟೈಮ್ ಆಯಿತು. ಆರು ಗಂಟೆ ಒಳಗೆ ದೀಪ ಹಚ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ದೀಪ ಹಚ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವೇನೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಾಮತಾಂ ಕಾಮಧೇನವೇ.
ಸೊ ನೋಡಿದ್ರಲ್ಲ ನಾನು ಇವತ್ತು ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ಏನೆಲ್ಲ ಮಾಡಿದೆ ಅಂತ. ಸೊ ಗೈಸ್, ಯಾರೆಲ್ಲ ನನ್ನ ಕೊನೆವರೆಗೂ ವಿಡಿಯೋ ನೋಡಿದ್ದೀರೋ, thank you so much. ಹಾಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ. ನೋಡ್ತೀರಾ ಅಲ್ವಾ ವೀಡಿಯೋಸು? ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ. Thank you so much.